ವರನಟ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮ ಇನ್ನಿಲ್ಲ. ಇಂದು ಗಾಜನೂರಿನಲ್ಲಿ ನಾಗಮ್ಮ ವಿಧಿವಶರಾಗಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ನಾಗಮ್ಮ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ನಾಗಮ್ಮ ಅವರಿಗೆ ತೊಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ನಾಲ್ವರು ಪುತ್ರರು ಹಾಗೂ ಇಬ್ಬರು ಪುತ್ರಿಯರನ್ನ ನಾಗಮ್ಮ ಅಗಲಿದ್ದಾರೆ. ಇಂದು ಬೆಳಗ್ಗೆ ಸೆಂಚುರಿ ಸ್ಟಾರ್ ಶಿವರಾಜ್ಕುಮಾರ್ ಗೋವಾಕ್ಕೆ ತೆರಳಿದ್ರು. ಸೋದರತ್ತೆ ನಾಗಮ್ಮನ ಸಾವಿನ ಸುದ್ದಿ ಕೇಳಿದ ಕೂಡಲೇ ಗೋವಾದಿಂದ ಶಿವರಾಜ್ ಕುಮಾರ್ ವಾಪಸ್ಸಾಗುತ್ತಿದ್ದಾರೆ. ಇತ್ತ Bengaluru ಇನಲ್ಲಿರುವ ರಾಘವೇಂದ್ರ ರಾಜ್ಕುಮಾರ್ ಗಾಜನೂರಿಗೆ ಹೊರಟಿದ್ದಾರೆ. ಇಂದು ಅಥವಾ ನಾಳೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಗಾಜನೂರಿಗೆ ತೆರಳಲಿದ್ದಾರೆ ಎಂಬ ಮಾಹಿತಿ ಲಭಿಸಿದೆ. ಮೂಲಗಳ ಪ್ರಕಾರ ಆಗಸ್ಟ್ ಎರಡರಂದು ಅಂತ್ಯಕ್ರಿಯೆ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ವಿಧಿವಶರಾದರು. ಅಪ್ಪು ಸಾವಿನ ಸುದ್ದಿ ಕೇಳಿ ಇಡೀ ಕರುನಾಡೇ ಸ್ತಬ್ಧವಾಗಿತ್ತು. ಕನ್ನಡಿಗರು ಶೋಕಸಾಗರದಲ್ಲಿ ಮುಳುಗಿದ್ರು. ಆದರೆ ಅಪ್ಪು ಅಗಲಿದ ಸತ್ಯ ನಾಗಮ್ಮ ಅವರಿಗೆ ಯಾರೂ ತಿಳಿಸಲೇ ಇಲ್ಲ. ಅಪ್ಪು ಅವರನ್ನ ನೋಡಬೇಕು ಎಂಬ ಹಂಬಲದಲ್ಲೇ ನಾಗಮ್ಮ ತೀರಿಕೊಂಡಿದ್ದಾರೆ. ಈಗಾಗಲೇ ದಾಸನ ಅಭಿಮಾನಿಗಳಿಗೆ ಹಾಗೂ ಪ್ರಥಮ್ ನಡುವೆ ವಿವಾದ ಹುಟ್ಟಿಕೊಂಡಿದೆ. ದೊಡ್ಡಬಳ್ಳಾಪುರದ ಸಮೀಪ ಪ್ರಥಮ್ ದೇವಸ್ಥಾನದ ಪೂಜೆಗೆ ಅತಿಥಿಯಾಗಿ ಹೋಗಿದ್ರು. ಇಲ್ಲಿಯೂ ಸಹ ಅಭಿಮಾನಿಗಳು ಹಲ್ಲೆಗೆ ಮುಂದಾಗಿದ್ರು ಎಂಬ ಆರೋಪ ಮಾಡಿದ್ರು. ಮತ್ತೊಮ್ಮೆ ದರ್ಶನ್ ಅಭಿಮಾನಿಗಳ ಹಾಗೂ ಪ್ರಥಮ್ ನಡುವೆ ವಿವಾದ ಭುಗಿಲೆದ್ದಿದೆ. ಅಂಬೇಡ್ಕರ್ ಅವರಿಗೆ ಬಿಗ್ ಬಾಸ್ ಖ್ಯಾತಿಯ ಪ್ರಥಮ್ ಅವಮಾನ ಮಾಡಿದ್ದಾರೆಂಬ ಕಾರಣವನ್ನಿಟ್ಕೊಂಡು ವಿಚಾರಣೆಗೆ ಬಂದಿದ್ದ ಪ್ರಥಮ್ ಮೇಲೆ ಈ ದಲಿತ ಸಂಘಟನೆಯ ಮುಖಂಡರು ಇಂತಹದೊಂದು ಕೆಲಸಕ್ಕೆ ಮುಂದಾಗಿದ್ರು. ದಾಸನ ಅಭಿಮಾನಿಗಳು ಜೀವ ಬೆದರಿಕೆ ಒಡ್ಡಿದ್ದಾರೆಂಬ ಆರೋಪದ ಮೇಲೆ ಪ್ರಥಮ್ ಅವರನ್ನು ವಿಚಾರಣೆಗೆ ಒಳಪಡಿಸಿದ್ರು. ಈ ಕಾರಣಕ್ಕಾಗಿ ಆಗಮಿಸಬೇಕಾಯಿತು. ವಿಚಾರಣೆ ಮುಗಿಸಿಕೊಂಡು ಹೊರಬರುತ್ತಿದ್ದಂತೆ ಪ್ರಥಮ್ ರವರನ್ನು ದಲಿತ ಸಂಘಟನೆಗಳ ಮುಖಂಡರು ಅಡ್ಡಗಟ್ಟಿ ಕ್ಷಮೆ ಕೇಳುವಂತೆ ಪಟ್ಟು ಹಿಡಿದ್ರು. ಈ ವೇಳೆ ಪ್ರಥಮ್ ಸ್ಪಷ್ಟನೆ ಕೊಡುವುದಕ್ಕೆ ಮುಂದಾಗಿದ್ರೂ ಕೂಡ ಅದ್ಯಾವುದನ್ನು ಕೇಳುವಷ್ಟು ತಾಳ್ಮೆ ಇರಲಿಲ್ಲ. ಏಕಾಏಕಿ ಮಸಿ ಬಳಿಯಲು ಮುಂದಾದ್ರು. ಸ್ಥಳದಲ್ಲಿಯೇ ಇದ್ದ ಸಿಪಿಐ ಸಾದಿಕ್ ಪಾಷಾ ಕೂಡ ಏನು ಮಾಡಬೇಡಿ ಎಂದು ಮನವಿ ಮಾಡಿಕೊಂಡಿದ್ರು ದಲಿತ ಮುಖಂಡರ ಬಳಿ. ಇದ್ಯಾವುದನ್ನು ಕೇಳದೆ ಪ್ರಥಮ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹಾಗೇನೆ ಪ್ರಥಮ್ ಮುಖಕ್ಕೆ ಮಸಿ ಬಳಿದಿದ್ದಾರೆ. ಈ ಘಟನೆಯಿಂದಾಗಿ ದೊಡ್ಡಬಳ್ಳಾಪುರ ಪೊಲೀಸ್ ಠಾಣೆಯ ಮುಂದೆ ಕೆಲಕಾಲ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿತ್ತು. ದಾಸನ ಅಭಿಮಾನಿಗಳ ದುರ್ವರ್ತನೆ ವಿರುದ್ಧ ನಟ ಪ್ರಥಮ್ ಮತ್ತು ರಮ್ಯಾ ಅವರು ದೂರು ದಾಖಲಿಸಿದ್ದಾರೆಂಬ ವಿಷಯ ತಿಳಿದಿರುವಂತಹದ್ದು. ಪ್ರಥಮ್ ತಾಳ್ಮೆ ಕಳೆದುಕೊಂಡು ದರ್ಶನ್ ವಿರುದ್ಧವೂ ಏಕವಚನದಲ್ಲಿ ವಾಗ್ದಾಳಿ ಮಾಡ್ತಿದ್ದಾರೆ. ಇತ್ತೀಚೆಗೆ ಸ್ಯಾಂಡಲ್ವುಡ್ನಲ್ಲಿ ಹೊಸ ಬದಲಾವಣೆಗೆ ಸಾಕ್ಷಿಯಾಗಿದೆ. ಇಬ್ಬರು ಸ್ಟಾರ್ ನಟರ ನಡುವಿನ ವೈಮನಸ್ಸು ಶಮನ ಆಗಿರುವ ಸೂಚನೆ ಕಂಡುಬಂದಿದೆ. ದರ್ಶನ್ ಬೆಂಬಲಕ್ಕೆ ಧ್ರುವ ಸರ್ಜಾ ನಿಂತಿರುವುದು ಬಹಳ ಸ್ಪಷ್ಟವಾಗಿ ಕಾಣುತ್ತದೆ. ಈ ಮಾತನ್ನು ಕೇಳಿದಾಗ I stand with Darshan sir ಎಂದು ಹೇಳುವ ಮೂಲಕ ದರ್ಶನ್ ಪರ ನಿಂತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ.
ಬಾಕ್ಸ್ ಆಫೀಸ್ನಲ್ಲಿ ಆರ್ಭಟಿಸುತ್ತಿರುವ ಸು ಫ್ರಮ್ ಸೋ ಸಿನಿಮಾ ವೀಕ್ಷಿಸಿದ ಧ್ರುವ ಸರ್ಜಾ ಈ ವಿಷಯದ ಬಗ್ಗೆಯೂ ಮಾತನಾಡಿ, ನಟಿ ರಮ್ಯಾ ಪರವಾಗಿ ನಾನು ನಿಲ್ತೇನೆ, ಅವರ ನಡೆ ಹಾಗೂ ನಿಲುವು ಸರಿ ಇದೆ, ಆದ್ರೆ ಪ್ರಥಮ್ ವಿಷಯದಲ್ಲಿ ದರ್ಶನ್ ಪರ ನಿಲ್ಲುತ್ತೇನೆಂದು ಪ್ರಥಮ್ ಮಾತುಗಳು ತುಸು ಅತಿಯಾಗಿದೆ ಎಂದಿದ್ದಾರೆ. ತಮ್ಮದೇ ಬಣದಲ್ಲಿ ಗುರುತಿಸಿಕೊಂಡಿದ್ದ ಪ್ರಥಮ್ ವಿರುದ್ಧವೇ ಧ್ರುವ ಮಾತನಾಡಿ ಈ ಮೂಲಕ ದರ್ಶನ್ ಪರ ಧ್ರುವ ಬ್ಯಾಟಿಂಗ್ ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ ಎನ್ನಲಾದ ವ್ಯಕ್ತಿಗಳಿಂದ ಜೀವ ಬೆದರಿಕೆ ಇದೆ ಎಂದು ದೂರು ದಾಖಲಿಸಿರುವ ಪ್ರಥಮ್ ದರ್ಶನ್ ವಿರುದ್ಧ ಹರಿದಾಯ್ದಿದ್ರು. ಇದೀಗ ಪ್ರಥಮ್ ಹೇಳಿಕೆ ತಪ್ಪೆಂದು ಖಡಕ್ಕಾಗಿ ಹೇಳಿದ್ದಾರೆ ಧ್ರುವ ಸರ್ಜಾ. ಈ ಮೊದಲು ಆಪ್ತರಾಗಿದ್ದ ದರ್ಶನ್ ಧ್ರುವ ನಡುವೆ ವೈಯಕ್ತಿಕ ವಿಚಾರಕ್ಕೆ ಮುನಿಸು ಉಂಟಾಗಿತ್ತು. ಈ ವಿಚಾರ ಅಧಿಕೃತವಾಗಿ ಗೋಚರಿಸಿತ್ತು. ದರ್ಶನ್ ಆರೋಪದ ಮೇಲೆ ಜೈಲು ಸೇರಿದ್ದಾಗ ಧ್ರುವ ಕಟುಕವಾಗಿ ಮಾತನಾಡಿದ್ರು. ಅದಕ್ಕೂ ಮುನ್ನವೇ ದರ್ಶನ್ ವಿಚಾರವಾಗಿ ತಮ್ಮದೇ ಹುಟ್ಟುಹಬ್ಬದ ದಿನ ನೇರವಾಗಿ ಆಕ್ರೋಶ ಹೊರಹಾಕಿದ್ರು. ರಾಜ್ ಬಿ ಶೆಟ್ಟಿ ನಿರ್ಮಾಣದ ಸು ಫ್ರಮ್ ಸೋ ಈಗಾಗಲೇ ಸ್ಯಾಂಡಲ್ವುಡ್ನಲ್ಲಿ ಭಾರಿ ಸದ್ದು ಮಾಡಿ ಸಂಚಲನ ಸೃಷ್ಟಿ ಮಾಡಿದೆ. Su From So alias Sulochana from Someshwar ಚಿತ್ರದ ಬಂದರೋ ಬಂದರೋ ಭಾವ ಬಂದರೋ ಹಾಡು ಎಲ್ಲರನ್ನೂ ಮೋಡಿ ಮಾಡಿದೆ. ಆದ್ರೆ ಈ ಹಾಡಿಗೆ ಯಾವ ಸ್ಟೆಪ್ಸ್ ಹಾಕ್ಬೇಕು ಅನ್ನೋ ಕನ್ಫ್ಯೂಷನ್ ಫ್ಯಾನ್ಸ್ಗಿತ್ತು. ಅವ್ರದೇ ಸ್ಟೈಲ್ ನಲ್ಲಿ ಕುಣಿದು ರೀಲ್ಸ್ ಮಾಡಿದ್ರೆ ಮತ್ತೆ ಕೆಲವರು ಯಾವ್ದೋ ವಿಡಿಯೋ ಫೋಟೋಗೆ ಈ ಸಾಂಗ್ ಹಾಕ್ತಾ ಇದ್ರು. ನಮ್ದೇ ಡ್ಯಾನ್ಸ್ ಫ್ಲೋರ್ ಹಾಡಿಗೆ ಜನ ಹುಚ್ಚಿದ್ದು ಕುಣಿತಿದ್ದಾರೆ. ಸಿನಿಮಾ ನೋಡಿದವರು ಇನ್ನೊಂದು ಹಾಡು ಗುನುಗ್ತಿದ್ದಾರೆ. ಅದೇ ಬಂದರೋ ಬಂದರೋ ಬಾವಾ ಬಂದರೋ. ಆದ್ರೆ ಈ ಹಾಡಿಗೆ ಯಾವ ದೃಶ್ಯ ಪ್ಲೇ ಆಗುತ್ತೆ ಅನ್ನೋದು ಸಿನಿಮಾ ನೋಡಿದವರಿಗೆ ಗೊತ್ತು. ಹಾಗಾಗಿ ಸ್ಟೆಪ್ಸ್ ಸ್ವಲ್ಪ ಕೈ ಕೊಡ್ತಾ ಇತ್ತು. ಆದ್ರೆ ಇನ್ಮುಂದೆ ಈ ಟೆನ್ಷನ್ ಇಲ್ಲ ಬಿಡಿ. ನಟ ಹಾಗೂ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ಇದಕ್ಕೆ ಸ್ಟೆಪ್ಸ್ ನೀಡಿದ್ದಾರೆ. ರಾಜ್ ಬಿ ಶೆಟ್ಟಿ ನಿರ್ದೇಶಕ ಹಾಗೂ ನಟ ಸುಲೋಚನಾ ಅಲಿಯಾಸ್ ಜೆಪಿ ತುಮಿನಾಡು ಹಾಗೆ ರವಿಯಣ್ಣ ಅಂತಾನೆ ಪ್ರಸಿದ್ಧಿ ಪಡೆದಿರುವ ಸುನಿಲ್ ಗೌತಮ್ ಈ ಹಾಡಿಗೆ ಸಖತ್ ಸ್ಟೆಪ್ಸ್ ಹಾಕಿ ಸೋಷಿಯಲ್ Media ಖಾತೆಯಲ್ಲಿ ಈ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಭಾವ ಬಂದ್ರು ನಮ್ಮ ವರ್ಷನ್, ಧನ್ಯವಾದ Karnataka, ನೆಕ್ಸ್ಟ್ ಸ್ಟಾಪ್ ಕೇರಳ ಅಂತ ಶೀರ್ಷಿಕೆ ಹಾಕಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ನೋಡೋಕೆ ಮಜಾ ನೀಡ್ತದೆ. ಸದ್ಯ ಈ ವಿಡಿಯೋ ವೈರಲ್ ಆಗ್ತದೆ. ಬಿಗ್ ಬಾಸ್ Kannada ಸೀಸನ್ ಹನ್ನೊಂದರ ಸ್ಪರ್ಧಿ ಲಾಯರ್ ಜಗದೀಶ್ ತಮ್ಮ ಹೇಳಿಕೆಗಳಿಂದಲೇ ಸದಾ ಸುದ್ದಿಯಲ್ಲಿರುತ್ತಾರೆ. ಲಾಯರ್ ಜಗದೀಶ್ ಅವರಿಗೆ ಎರಡು ಬಾರಿ ಮದುವೆಯಾಗಿದೆ. ಅವರ ಎರಡನೇ ಪತ್ನಿ ಹೆಸರು ಸೌಮ್ಯ ಅನ್ನೋ ವಿಚಾರ ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮೊದಲ ಪತ್ನಿ ಬಿಟ್ಟು ಹೋಗಿರುವುದಾಗಿ ಜಗದೀಶ್ ಅವರು ಹೇಳಿಕೊಂಡಿದ್ರು. ನಾವು ಒಂದು ಅಸೋಸಿಯೇಷನ್ ಮಾಡಿದ್ವು. ರಾಜಕೀಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಿಂದ ಸ್ವಲ್ಪ ತೊಂದರೆಗಳು ಆಗಿತ್ತು. ಹೀಗೆ ಒಂದಷ್ಟು ಬೆಳವಣಿಗೆಗಳಾಯ್ತು. ನಂತರ ನನ್ನ ಮೇಲೆ ಒಂದೇ ರಾತ್ರಿಯಲ್ಲಿ ಹದಿನೈದು ಕೇಸ್ ಹಾಕಿದ್ರು. ಇಪ್ಪತ್ತೊಂದು ದಿನ ನಾನು ಜೈಲಿನಲ್ಲೇ ಇದ್ದೆ. ಹೊರಬಂದ್ಮೇಲೆ ನನ್ನ ತಾಯಿ ಸತ್ತು ಹೋದ್ರು. ಇದೆಲ್ಲ ಕಿತಾಪತಿ ಮಾಡೋದಕ್ಕೆ ಮದ್ವೆ ಮಾಡ್ಕೊಂಡ್ರ ಅಂತ ನನ್ನ ಮೊದಲ ಹೆಂಡತಿ ಬಿಟ್ಟು ಹೋದ್ಲು ಎಂದಿದ್ದಾರೆ ಲಾಯರ್ ಜಗದೀಶ್.
ಅಂದು ನಾನು ಹೋಮ್ ಮಿನಿಸ್ಟರ್ ಮೇಲೆ ಕೇಸ್ ಹಾಕಿದೆ. ಒಬ್ನೇ ಮಗ ಇದ್ದ, ಏನಾದ್ರೂ ತೊಂದರೆ ಮಾಡಿ ಬಿಡ್ತಾರೋ ಏನೋ ಅನ್ನೋ ಭಯ ನನ್ನ ಹೆಂಡತಿಗೆ ಇತ್ತು. ಅವರು ಗುಜರಾತಿಯವರು, ಮುಂಬೈನಲ್ಲಿ ಸಣ್ಣ ಕುಟುಂಬ ಇಟ್ಕೊಂಡು ಭಯದ ವಾತಾವರಣದಲ್ಲಿ ಬೆಳೆದಂಥವ್ರು. ಇದನ್ನೆಲ್ಲ ನೋಡಿಲ್ಲ. ಹೋರಾಟದ ಫ್ಯಾಮಿಲಿ ಅನ್ನೋದೇ ಸಮಸ್ಯೆ ಆಯ್ತು. ನನ್ನ ಮಗನನ್ನ ಕರೆದುಕೊಂಡು ಹೊರಟು ಹೋದಳು. ಅದೇ ಗಾಬರಿಯಲ್ಲಿ ಆಮೇಲೆ ನನ್ನ ತಾಯಿ ತೀರಿಕೊಂಡ್ರು. ಅದು ನನ್ನ ಜೀವನದಲ್ಲಿ ಆದ ದೊಡ್ಡ ಡ್ಯಾಮೇಜ್. ನನ್ನ ತಾಯಿ ಸತ್ತು ಹೋಗಿದ್ದು ದೊಡ್ಡ ಹೊಡೆತ ಆಯ್ತು. ನನ್ನ ಹೋರಾಟ ಇವರ ಸಾವಿಗೆ ಕಾರಣ ಆಯ್ತಾ ಅಂತ ಮಾನಸಿಕವಾಗಿ ತುಂಬಾ ಕುಗ್ಗಿ ಹೋಗ್ಬಿಟ್ಟೆ ಎಂದು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಲಾಯರ್ ಜೊತೀಶ್ ಹೇಳಿಕೊಂಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.